ಹಾಂ, ಈಗ ನೆಕ್ಸ್ಟ್ ಬಂದು ಇದು ಇಂಗ್ಲೀಷಲ್ಲಿ ನಿಮಗೆ ಅಲ್ಟಿಮೇಟ್ ಆಗಿ ಅಕ್ಷರಗಳನ್ನು ಎಷ್ಟು ಅಕ್ಷರಗಳನ್ನು ಕೂಡಿಸ್ಬೇಕು, ಒಂದು ಸಿಲಬಲ್ಗೆ ನಾವು ಎಷ್ಟು ಅಕ್ಷರಗಳನ್ನು ಕೂಡಿಸ್ಬೇಕು, ಎಷ್ಟು ಅಕ್ಷರಗಳನ್ನು ಕೂಡಿಸಿದಾಗ ನಮಗೆ ಒಂದು ಸಿಲಬಲ್ ಆಗುತ್ತೆ. ಓಕೆ, ಆ ಲೆವೆಲ್ಗೆ ನಾವು ಕಲಿಬೇಕು ಅಂತ ಹೇಳಿದ್ರೆ ಈ ಕಾಂಬಿನೇಷನ್ ಕಲಿಬೇಕು. ಓಕೆ, ಸೊ ಇಂಗ್ಲೀಷಲ್ಲಿ ನಮಗೆ ಹೈಯೆಸ್ಟು ಎಷ್ಟು ಶಬ್ದಗಳನ್ನು ಕೂಡಿಸಬಹುದು ಒಂದೇ ಸಿಲಬಲ್ಗೆ. ಉದಾಹರಣೆಗೆ ಕನ್ನಡದಲ್ಲಿ ಒತ್ತಕ್ಷರಗಳು, ಕನ್ನಡದಲ್ಲಿ ಒತ್ತಕ್ಷರಗಳು ಒಂದು ಒತ್ತಕ್ಷರ, ಒಂದು ಒತ್ತು ಆ ಆ ಇರುವಂತಹ ಒಂದು ಒತ್ತಕ್ಷರ ಇರುವಂತಹ ಪದ. ಈಗ ಉದಾಹರಣೆಗೆ ಅಕ್ಕ, ಅಕ್ಕ ಇದರಲ್ಲಿ ಎಷ್ಟು ಒತ್ತಕ್ಷರ ಇದೆ?
ಒಂದು.
ಒಂದು. ಸೊ ಈ ಕ ಅನ್ನೋ ಅಕ್ಷರಕ್ಕೆ ಕೆಳಗಡೆ ಇದು ಒತ್ತಕ್ಷರ ಅಲ್ವಾ? ಹಾಂ, ಇದೇ ಇದೇ ಥರ ಎರಡು ಎರಡು ಇರುವಂಥದ್ದು.
ಸರ್.
ಉದಾಹರಣೆಗೆ ಶಾಸ್ತ್ರ, ಇಲ್ಲೊಂದು ತಾ,
Sir.
Sir, ಎರಡು ಎರಡು
ಎರಡು ಒತ್ತಕ್ಷರ, ಒಂದು ತ ಇದೆ, ಇನ್ನೊಂದು ರ ಇದೆ,
ರ ಒತ್ತಕ್ಷರ.
ಒತ್ತಕ್ಷರ ಸರ್.
ಎರಡು ಅಕ್ಷರ ಅಲ್ವಾ? ಇದನ್ನೇ ನಾವು ಫಸ್ಟಿಗೆ ತಗೊಂಡ್ರೆ, ಫಸ್ಟಿಗೆ ತಗೊಳ್ತೀರಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸರ್, ಎರಡು ಒತ್ತಕ್ಷರ.
ಓಕೆ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಎಲ್ಲ ಮ್ಯೂಟ್ ಮಾಡ್ಕೊಳ್ಳಿ ದಯವಿಟ್ಟು. ನಾನು ಎಕ್ಸ್ಪ್ಲೈನ್ ಮಾಡ್ತೇನೆ, ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಯಾರು ಮಾತಾಡಬೇಡಿ, ಮ್ಯೂಟ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಇದು ನೋಡಿ, ಸ್ತ್ರೀ, ಸ್ತ್ರೀ ಅಂತಿದೆ. ಸ್ತ್ರೀಯಲ್ಲಿ ಇಲ್ಲಿ ಒಂದು ಅಕ್ಷರದ ಉಚ್ಚಾರಣೆ ಇದೆ, ಒಂದು ಸೌಂಡು. ಆಮೇಲೆ ಈ ತ ಎರಡನೇದು, ರ ಮೂರನೇದು. ಸೊ ಇಲ್ಲಿ ಎಷ್ಟು ಅಕ್ಷರಗಳು ಸೇರಿ ಅಕ್ಷರಗಳಾಗಿರ್ಬೋದು ಅಥವಾ ಒತ್ತಕ್ಷರಗಳು ಇದ್ದಾವೆ. ಎರಡು ಒತ್ತಕ್ಷರ ಇದೆ ಅಲ್ವಾ? ಎರಡು ಒತ್ತಕ್ಷರ ಇದೆ. ಅದನ್ನು ಇನ್ನೂ ನಾನು ಸಿಂಪಲಾಗಿ ಹೇಳಬೇಕು ಅಂದರೆ ನೋಡಿ, ಇಲ್ಲಿ ಸ ಇದೆ, ತ ಇದೆ, ರ ಇದೆ. ಸೊ ಇದು ಇದು ಒಂದು. ನಾವು ಫೋನಿಕ್ಸು ಸೌಂಡ್ಸ್ ಬಗ್ಗೆ ತಾನೇ ನಾವು ಡಿಸ್ಕಸ್ ಮಾಡ್ತೀವಿ, ಯಾವಾಗಲೂ ಸೌಂಡ್ಸು ಫೋಕಸ್ ಮಾಡ್ತಾಯಿದ್ದೀವಿ. ಇದು ಒಂದನೇ ಸೌಂಡು, ಇದು ಎರಡನೇ ಸೌಂಡು, ಇದು ಮೂರನೇ ಸೌಂಡು. ಸೊ ಒಂದನೇ ಸೌಂಡ್ ಏನು? ಸಿ ಅಲ್ಲ, ನಾವು ಸ್ತ್ರೀ, ಸ್ತ್ರೀ ಅಂತ ಹೇಳಬೇಕಾದ್ರೆ ನೀವು ಸ್ತ್ರೀನ ನಿಧಾನ ಕೇಳಿ ಏನು ಬರುತ್ತೆ? ಸ್ ರ್ ಸ್ ರ್, ಆಮೇಲೆ ಇ. ಸೊ ಈ ದೀರ್ಘ ಏನಿದೆ ಸ್ ಸ್ ರ್ ಇ, ಆಗ ಸ್ತ್ರೀ ಆಗುತ್ತೆ. ಆವಾಗ ಅಲ್ಲಿ ನೋಡಿ ಎಷ್ಟು ಸೌಂಡ್ ಇದೆ, ಸ್ ರ್ ಇ, ಸ್ತ್ರೀ. ಈ ಮೂರು ಅಕ್ಷರಗಳನ್ನು, ಈ ಮೂರು ಅಕ್ಷರ ಅಲ್ಲ, ಮೂರು ಶಬ್ದಗಳನ್ನು ನೀವು ಕೂಡಿಸಿದಾಗ ನಿಮಗೆ ಸ್ತ್ರೀ ಅಂತ ಬರುತ್ತೆ, ಸ್ತ್ರೀ ಅಲ್ವಾ? ಸೊ ಕನ್ನಡದಲ್ಲಿ ಬಹುಶಃ ಈ ಥರ ಪದಗಳು ಬಹಳ ಕಡಿಮೆ. ಫಸ್ಟಿಗೆ ನಿಮಗೆ ಎರಡು ಎರಡು ಒತ್ತಕ್ಷರ ಇರು ಇರುವಂತಹ ಪ ಪದಗಳನ್ನು ನೋಡಿದ್ದೀರಾ ಯಾರಾದರೂ, ಅಥವಾ ನಿಮಗೆ ನೆನಪಿದೆಯಾ? ಎರಡು ಒತ್ತಕ್ಷರಗಳು ಜಾಸ್ತಿ ಫಸ್ಟಿಗೆ ಇರೋದಿಲ್ಲ, ಎಕ್ಸೆಪ್ಟ್ ಸ್ತ್ರೀ, ಸ್ತ್ರೀಯಲ್ಲಿರುತ್ತಷ್ಟೆ. ಬೇರೆ ಯಾವುದಾದ್ರೂ ಇದೆಯಾ? ಓಕೆ, ಒಂದು ಎಕ್ಸಾಂಪಲ್ ತೊಗೊಂಡಿದ್ದೀನಿ ಅಷ್ಟೇ ನಾನು. ಸ್ತ್ರೀ, ಸ್ತ್ರೀ ಪುರುಷ, ಸ್ತ್ರೀ ಶಕ್ತಿ, ಸ್ತ್ರೀ. ಬೇರೆ ಪದದಲ್ಲಿ ಇಂಗ್ ಕನ್ನಡದಲ್ಲಿ ಜಾಸ್ತಿ ಇಲ್ಲ, ಇದ್ದರೂ ಒಂದು ಎರಡು ಇರ್ಬೋದು, ಜಾಸ್ತಿ ಇರಲಿಕ್ಕಿಲ್ಲ. ಮಧ್ಯದಲ್ಲಿ ಬರುತ್ತೆ. ಈಗ ರಾಷ್ಟ್ರ, ರಾಷ್ಟ್ರ, ಟ ಒತ್ತು ರ ಒತ್ತು, ರಾಷ್ಟ್ರ. ಓಕೆ, ಇಲ್ಲಿ ಶ್ ಶ್ ಸೌಂಡ್ ಇದೆ, ಸೌಂಡ್ ಇದೆ, ರ ಇದೆ. ಸೊ ರಾಷ್ಟ್ರ ಮೂರು ಸೌಂಡ್ ಇದೆ. ಇಲ್ಲಿ ಒಂದು ಶ್ ಒಂದು ಎರಡು ಮೂರು ಸೌಂಡು ಕೊನೆಯಲ್ಲಿ ಬರುತ್ತೆ, ಮಧ್ಯದಲ್ಲಿ ಬರ್ಬೋದು, ಬಟ್ ಫಸ್ಟಿಗೆ ಬರೋದು ಭಾಳ ಕಡಿಮೆ ಕನ್ನಡದಲ್ಲಿ. ಒಂದು ಉದಾಹರಣೆ ನಾನು ತೊಗೊಂಡಿರೋದು ಸ್ತ್ರೀ, ಸ್ತ್ರೀ. ಓಕೆ, ಆದರೆ ಇಂಗ್ಲೀಷಲ್ಲಿ ಈ ಥರ ಮೂರು ಎರಡು ಒತ್ತಕ್ಷರ ಇರುವಂತಹ ಪದಗಳು ಸ್ಟಾರ್ಟ್ ಆಗ ಬಹಳ ಇದೆ, ಬಹಳ ಪದಗಳಿದ್ದಾವೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ನಿಮಗೆ ಹುಡುಕಿದ್ರೆ ಸಿಗೋದಿಲ್ಲ, ಇದು ಒಂದೇ ಸಿಕ್ಕಿರೋದು, ಸಿಗ್ಬೋದೇನೋ ಇನ್ನೊಂದೆರಡು. ಆದರೆ ಇಂಗ್ಲೀಷಲ್ಲಿ ಬಹಳ ಇದ್ದಾವೆ. ಮೂರು ಕಾಂಬಿನೇಷನ್, ಮೂರು ಅಕ್ಷರಗಳನ್ನು ನಾವು ಹೇಳಿ ನಂತರ ನಾವು ಆಮೇಲೆ ಇಲ್ಲಿ ಇ ಅಂತಿದೆ ನೋಡಿ, ಇದು ನಾಲ್ಕನೇ ಸೌಂಡು, ನಾಲ್ಕನೇ ಸೌಂಡ್ ಅದು. ಓಕೆ, ಸ ಥ ರ ಇ, ನಾಲ್ಕು ಥರದ ಸೌಂಡ್ ಮಾಡಿದ್ರೆ ಮಾತ್ರ ನಿಮಗೆ ಸ್ತ್ರೀ ಅನ್ನೋ ಪದ ಬರೋದು, ಸ್ತ್ರೀ ಅನ್ನೋ ಸೌಂಡ್ ಬರೋದು. Combination of group of sounds, ನಾಲ್ಕು ಸೌಂಡ್ ಮಾಡಬೇಕು. ಯಾವುದು? ಸ್ ಥ ರ್ ಅಲ್ಲ ಸಾರಿ, ಹಾಂ ಒಂದು ಸ್ ಥ ರ್ ಇ, ನಾಲ್ಕು ಸೌಂಡ್ ಮಾಡಿದ್ರೆ ಮಾತ್ರ ನಿಮಗೆ ಸ್ತ್ರೀ ಅಂತ ಬರುತ್ತೆ. ನಮಗೆ ನೋಡಿದಾಗ ಏನನ್ಸುತ್ತೆ, ಒಂದೇ ಒಂದೇ ಪದ ಅಲ್ವಾ, ಅಲ್ಲಿ ಒಂದೇ ಅಕ್ಷರ ಅಲ್ವಾ, ಒಂದೇ ಅಕ್ಷರ ಒತ್ತಕ್ಷರ. ಬಟ್ ನೀವು ಅಷ್ಟು ಮಾಡಬೇಕು ಅಂದರೆ ನಾಲ್ಕು ಸೌಂಡು ನಿಮ್ಮ ಬಾಯಿಂದ ಬರುತ್ತೆ, ನಿಮಗೆ ಗೊತ್ತಿಲ್ಲದಂಗೆ. ಇಂಗ್ಲೀಷಲ್ಲೂ ಹಾಗೇನೆ. ಓಕೆ, ಸೊ ಇಂಗ್ಲೀಷಲ್ಲಿ ನೋಡಿ ಪದಗಳನ್ನ ತೋರಿಸ್ತೀನಿ ನಾನು ನಿಮಗೆ. ಓಕೆ, ಸೊ ಇಲ್ಲೊಂದು ಪದ ಇದೆ ನೋಡಿ, ಸ್ಕ್ರಾಪ್. ಸ ಕ ರ ಆ, ಸ್ಕ್ರಾಪ್. ಸೊ ಇಲ್ಲಿ ಎಷ್ಟು ಒತ್ತ ಒತ್ತಕ್ಷರ ಎಷ್ಟಿದೆ? ಸ ಅನ್ನೋ ಪದಕ್ಕೆ ಇಲ್ಲೊಂದು ಕ ಇದೆ, ಇಲ್ಲೊಂದು ರ ಇದೆ. ಇಂಗ್ಲೀಷಲ್ಲಿ ಹೇಳಿ ಇಂಗ್ಲೀಷಲ್ಲಿ ನಾನು ಹೇಳಿದೆ ಮೂರು ಅಕ್ಷರಗಳು, ಮೂರು ಶಬ್ದಗಳು ಸೇರಿ ಅದ್ರ ಜೊತೆಗೆ ಇನ್ನೊಂದು ವೊವೆಲ್ ಸೇರಿ ಬರುವಂತಹ ಪದಗಳು ಬಹಳ ಇದ್ದಾವೆ. ಉದಾಹರಣೆಗೆ ಕನ್ನಡದಲ್ಲಿ ನಾನು ಹೇಳಿದ್ದು ಒಂದು ಎಕ್ಸಾಂಪಲ್ ಕೊಟ್ಟೆ, ಸ್ತ್ರೀ. ಸ್ತ್ರೀ ಅಷ್ಟೇ ಬರೋದು, ಬೇರೆ ಯಾವ್ದು ನಿಮಗೆ ಸ್ತ್ರಾ ಸ್ಟ್ರಾ ಏನೂ ಬರೋದಿಲ್ಲ ಕನ್ನಡದಲ್ಲಿ. ಇಂಗ್ಲೀಷಲ್ಲಿ ಆ ಥರ ಬಹಳ ಸೌಂಡ್ಸ್, ಬಹಳ ಪದಗಳಿದ್ದಾವೆ. ಉದಾಹರಣೆಗೆ ನೋಡಿ, ಇಲ್ಲಿ ಇಲ್ಲಿ ಎಸ್ ಇದೆ, ಸಿ ಇದೆ, ಆರ್ ಇದೆ. ಇಲ್ಲಿ ನೋಡಿ ಎಸ್ ಇದೆ, ಸಿ ಇದೆ, ಆರ್ ಇದೆ. ಅದಾದಮೇಲೆ ನಮಗೆ ಮೂರು ವ್ಯಂಜನ ಇದ್ರೂ ಮೂರು ವ್ಯಂಜನ ಇದೆ, ಎಸ್ ಇದೆ, ಸಿ ಇದೆ, ಆರ್ ಇದೆ. ಸೊ ಸ್ ರ್ ಇದನ್ನು ನಾವು ಎಸ್ ಉಚ್ಚಾರಣೆ ಏನು, ಸ, ಸಿ ಉಚ್ಚಾರಣೆ ಏನು, ಕ, ಆರ್ ಉಚ್ಚಾರಣೆ ಏನು, ರ. ಸೊ ಇದು ಒಂದು ಪದ ಆಗಲ್ಲ. ಓಕೆ, ಇದೊಂದು ಪದ ಆಗಲ್ಲ. ಇದು ಪದ ಆಗಬೇಕು ಅಂದರೆ ಏನಾದರೂ ಮುಂದೆ ಇರಲೇಬೇಕು. ಆಕೆ ಈಗ ಮೂರು ವ್ಯಂಜನ ಆದಮೇಲೆ, ಸೊ ಈಗ ನಾಮನ್ಯ ಸಾ ನಾವು ಸಾಮಾನ್ಯವಾಗಿ ಎರಡು ವ್ಯಂಜನ ತೊಗೊಳ್ತಿದ್ವಿ ಅಲ್ವಾ. ಉದಾಹರಣೆಗೆ ಏನು, ಬಿ ಎ ಬ್ಯಾ, ಇದಕ್ಕೆ ಒಂದು ಟಿ ಹಾಕಿದ್ರೆ ಬ್ಯಾಟ್. ಅಥವಾ ಸಿ ಎಲ್, ಇದು ವ್ಯಂಜನ, ಇದು ವ್ಯಂಜನ, ಇದಕ್ಕೊಂದು ಎ ಹಾಕಬೇಕು, ಅವಾಗ ಏನಾಗುತ್ತೆ ಕ್ಲಾ. ಇನ್ನೊಂದು ಅಕ್ಷರ ಹಾಕಿದ್ರೆ ಕ್ಲಾಪ್, ಅದೊಂದು ಪದ. ಬಟ್ ಇದು ಮೂರು ಅಕ್ಷರ ಇದೆ, ಇದೊಂದು ಪದ ಆಗಿಲ್ಲ. ಪದ ಆಗಬೇಕು ಅಂದರೆ ನಮಗೆ ಮೂರು ಅಕ್ಷರ ಆದಮೇಲೆ ಒಂದು ವವೆಲ್ ಬೇಕು. ಸೊ ನಾವೇನು ಮಾಡೋಣ, ಎ ತಗೊಳ್ಳೋಣ ಫಸ್ಟು. ಇವಾಗ ಏನಾಯಿತು, ಸ್ಕ್ರ್ಯಾಪ್, ಸ್ಕ್ರ್ಯಾಪ್. ಆಮೇಲೆ ಇಲ್ಲೊಂದು ಪಿ ಹಾಕಿದ್ರೆ ಏನಾಗುತ್ತೆ, ಸ್ಕ್ರ್ಯಾಪ್, ಸ್ಕ್ರ್ಯಾಪ್. ಸ್ಕ್ರ್ಯಾಪ್ ಪದ ಏನು, ಸ್ಕ್ರ್ಯಾಪ್ ಅಂದರೆ ವೇಸ್ಟ್. ಸೊ ಸ್ಕ್ರ್ಯಾಪ್ ಅಂತ ಹೇಳಬೇಕಾದ್ರೆ ನಾವು ಈಸಿಯಾಗಿ ಹೇಳ್ಬಿಡ್ತೀವಿ, ಬಟ್ ಅದರಲ್ಲಿ ಎಷ್ಟು ಉಚ್ಚಾರಣೆ ಇದೆ, ಸ್ಪೆಲ್ಲಿಂಗ್ ಏನು ಅನ್ನೋದು ಗೊತ್ತಾಗಲ್ಲ. ಓಕೆ, ಸ್ಕ್ರ್ಯಾಪ್ ಅಂತ ನೀವು ಹೇಳಬೇಕಾದ್ರೆ ಎಷ್ಟು ಸ್ಪೆಲ್ಲಿಂಗ್ ಇದೆ ನೋಡಿ. ಒಂದು ಸ್ಕ್ರ್ಯಾಪನ್ನು ನಿಧಾನಕ್ಕೆ ಹೇಳಿ, ಸ್ಕ್ ರ್ ಆ್ಯಪ್ ಸ್ಕ್ರ್ಯಾಪ್. ಅಷ್ಟೂ ಶಬ್ದಗಳಿದ್ದಾವೆ, ಅಷ್ಟು. ಹಾಂ, ಸೊ ಇಂಗ್ಲೀಷ್ ಏನು? ಶಬ್ದಗಳಿಗೆ ನಾವು ಅಕ್ಷರ ಹಾಕೋದು. ಶಬ್ದ ಏನು ನಾವು ಮಾಡ್ತೀವಿ ಅದಕ್ಕೆ ಅಕ್ಷರ ಹಾಕಬೇಕು. ಫಸ್ಟ್ ನಾವು ಸ್ಕ್ರ್ಯಾಪ್ ಅಂತ ಬರಿಬೇಕಾದ್ರೆ ಫಸ್ಟು ಯಾವುದೇ ಒಂದು ಪದ ಕೇಳಿಸ್ಕೊಳ್ಳಿ, ಅದನ್ನು ಇದು ನಾನು ನಿಮಗೆ ಇನ್ನೊಂದು ಪಾಠದಲ್ಲಿ ಹೇಳ್ತೀನಿ, ಸೆಗ್ಮೆಂಟಿಂಗ್ ಅಂತ ಇದೆ. ಅಕ್ಷರಗಳನ್ನು ಶಬ್ದದ ಮೂಲಕ ಅಕ್ಷರಗಳನ್ನು ಹೇಗೆ ಬರಿ ಬರೆಯೋದು ಅಂತ. ಸೊ ಇಲ್ಲೂ ಅದೇ ತೊಗೊಳ್ಳೋಣ. ಫಸ್ಟು ಸ್ಕ್ರ್ಯಾಪ್ ಅಂತ ಹೇಳಿದಾಗ ಸ್ಕ್ರ್ಯಾಪನ್ನು ಸ್ಲೋ ಮಾಡಬೇಕು. ಓಕೆ, ಫಸ್ಟು ಸ್ಕ್ರ್ಯಾಪ್ ಅಂತ ಹೇಳಿದಾಗ ನೀವು ಸಡನ್ನಾಗಿ ಹಿಂಗೆ ಬರೀತೀರಾ ಸ್ಕ್ರ್ಯಾಪ್? ಇಲ್ಲ, ನಾವು ಫಸ್ಟ್ ಅಕ್ಷರ ಏನು ಅಂತ ನೋಡ್ತೀವಿ. ಏನು? ಸ್ಕ್ರ್ಯಾಪ್. ಹಾಂ, ಫಸ್ಟ್ ಸೌಂಡ್ ಏನು? ಸಿಗೇನು? ಆಮೇಲೆ ನೋಡಿ ಯಾವುದು? ಸ್ಕ್ ಸ್ಕ್. ಕೆ ಹಾಕ್ಕೊಳ್ಳಿ ಅಥವಾ ಸಿ ಹಾಕ್ಕೊಳ್ಳಿ. ಓಕೆ, ಸ್ಕ್, ಇದು ಸ್ಕ್ ಆಯಿತಾ. ಆಮೇಲೆ ಸ್ಕ್ರ್ ಸ್ಕ್ರ್ ಸ್ಕ್ ರ ರ ರ ಅಕ್ಷರಕ್ಕೆ ಸೌಂಡಿಗೇನು? ರ್ ರ್. ಆಮೇಲೆ ಆ ಸ್ಕ್ರಾ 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 ಆ. ಇದು ರೈಟಿಂಗು. ಓಕೆ, ಸ್ಕ್ರ್ಯಾಪ್. ಇನ್ನು ಓದೋದು ಹೇಗೆ? ಓದೋದು ಹಾಗೆ, ಇದು ಅಕ್ಷರದೇನು? ಸ್. ಆಮೇಲೆ ಇದು ನಾನು ನಿಮಗೆ ಸ್ಪೆಷಲ್ ಬ್ಲೆಂಡಿಂಗ್ ಹೇಳ್ಕೊಟ್ಟಿದ್ದೀನಿ. ಸ್ಪೆಷಲ್ ಬ್ಲೆಂಡಿಂಗಲ್ಲಿ ಎಸ್ ಸಿ ಎಸ್ ಪಿ ಎಲ್ಲ ಬರುತ್ತೆ ತಾನೆ, S P S C. So S K ಯಾಕೆ ಬರಲ್ಲ? ಎಸ್ ಕೆ ಯಾಕೆ ಬರಲ್ಲ ಅಂತ ನಾನು ಹೇಳಿದ್ದೀನಿ. ಎಸ್ ಕೆ ನಿಮಗೆ ಎಸ್ ಕೆ ಆದಮೇಲೆ ಇ ಮತ್ತು ಐ ಮಾತ್ರ ಬರಬೇಕು, ಬೇರೆ ಯಾವುದೂ ಅಕ್ಷರ ಬರೋದಿಲ್ಲ ಅಂತ ಹೇಳಿದ್ದೀನಿ, ಹೌದಾ? ಹಾಂ, ಅದಕ್ಕೆ ಇಲ್ಲಿ ಎಸ್ ಕೆ ಬರಲ್ಲ, ಎಸ್ ಸಿ ತೊಗೊಳ್ತೀವಿ. Okay, S C R A P scrap. Okay, ಅದೇ ಥರ ಬೇರೆ ಅಕ್ಷರಗಳೂ ಸಹ ಅದೇ ಥರ ನಮಗೆ ಬೇರೆ ಅಕ್ಷರಗಳು ಇದೆ, ಅದು ಯಾವುದು ಅಂತ ಒಂದು ಸಲ ನೋಡ್ಬಿಡೋಣ. ಓಕೆ, ಸೊ ಇಲ್ಲಿ ನೋಡಿ ಎಸ್ ಸಿ ಆರ್ ಒಂದು combination, S P L, S P ಎಲ್ಲಿಂದ ನಿಮಗೆ ಅಕ್ಷರಗಳು ಬರ್ತವೆ. S T R, S T ಆರಿಂದ ಪದಗಳು ಬರ್ತವೆ. S P R, S P ಆರಿಂದನೂ ಪದಗಳು ಜಾಸ್ತಿ ಬರ್ತವೆ. T H R, S H R. So T H ಅಂದರೆ ಡೈಗ್ರಾಫ್, ಟಿ ಎಚ್ ಡೈಗ್ರಾಫ್. ಅಲ್ಲಿ ನಿಮಗೆ ಮೂರು ಅಕ್ಷ ಮೂರು ಸೌಂಡ್ ಬರಲ್ಲ, ಎರಡೇ ಸೌಂಡ್ ಬರುತ್ತೆ. ಎಸ್ ಎಚ್ ಅಂದರೂ ಡೈಗ್ರಾಫ್, ಸೊ ಅಲ್ಲಿ ಮೂರು ಸೌಂಡ್ ಬರಲ್ಲ, ಎರಡು ಸೌಂಡ್ ಬರುತ್ತೆ. ಇಲ್ಲಿ ಎಸ್, ಇದು ಪಿ ಎಚ್, ಪಿ ಎಚ್ ಇದು ಡೈಗ್ರಾಫ್, ಅಲ್ಲೂ ನಿಮಗೆ ಎರಡೇ ಸೌಂಡ್ ಬರುತ್ತೆ. ಇದು C H, C H digraph, ಎರಡೇ ಸೌಂಡ್ ಬರುತ್ತೆ. ಇದರಲ್ಲೂ ಎರಡೇ ಸೌಂಡ್ ಬರುತ್ತೆ. ಇವೆಲ್ಲ ಅಲ್ಲ, ಇದು ಇದು ಕ ಹೌದು, ಇಲ್ಲೂ ಸಿ ಎಚ್ ಒಂದು ಸೌಂಡು, ಎಲ್ ಒಂದು ಸೌಂಡು, ಎರಡು ಸೌಂಡು, ಸಿ ಎಚ್ ಒಂದು ಸೌಂಡು, ಆರ್ ಒಂದು ಸೌಂಡು. ಓಕೆ, ಸೊ ಇಲ್ಲಿ ಎಸ್ ಕ್ಯೂ ಯು ಇಲ್ಲಿ ಮೂರು ಸೌಂಡ್ ಬರುತ್ತೆ. ಒಟ್ಟಿನಲ್ಲಿ ಮೂರು ಕಾನ್ಸನೆಂಟ್ ಒಂದು vowel, three consonant one vowel. ಅಂದರೆ ಏನರ್ಥ? ಈಗ ನಾವು ಓಕೆ, ಸೊ ಈಗ ಫಸ್ಟಿಗೆ ಏನು ಕಲ್ತ್ವಿ ನಾವು? ಫಸ್ಟಿಗೆ ಫಾನಿಕ್ಸ್ ಕಲ್ತ್ವಿ. ಫಾನಿಕ್ಸ್ ಆ ಬ ಕ್. ಆಮೇಲೆ vowel plus consonant, vowel plus consonant ಅಂದರೆ ವಾವೆಲ್ ಎ, ಇದು ಬ, ಆಬ್, ಆಬ್, ಆಕ್, ಆಡ್, ಆಫ್, ಆಗ್, ಆಲ್ ಇದೆಲ್ಲ ಕಲ್ತ್ವಿ. ಆಮೇಲೆ ಏನು ಕಲ್ತ್ವಿ? ಕಾನ್ಸನೆಂಟ್ ಪ್ಲಸ್ ವಾವೆಲ್ ಅಲ್ವಾ? ಬಿ ಎ, ಬ್ಯಾ, ಬೆ, ಬಿ, ಬ, ಬ. ಆಮೇಲೆ ಏನು ಕಲ್ತ್ವಿ? C V C. C V C ಅಂದರೆ ಬಿ ಎ ಬಿ. ಇದನ್ನು ಕಲ್ತ್ವ ಕಾಂಬಿನೇಷನ್. ಕಾಂಬಿನೇಷನ್ ಹೇಳ್ತಾ ಇರೋದು ನಾನು. ಬ್ಯಾ ಬೇ ಅಲ್ಲ, ಇದು ಬ್ಯಾಬ್, ಬ್ಯಾಕ್, ಬ್ಯಾಡ್, ಬ್ಯಾಫ್, ಬ್ಯಾಗ್, ಬ್ಯಾಲ್, ಬ್ಯಾಮ್, ಬ್ಯಾನ್ ಇದೆಲ್ಲ ಕಲ್ತ್ವಿ. ಆಮೇಲೆ ಇನ್ಯಾವುದು ನೀವೇ ಹೇಳಿ ನೋಡೋಣ, ನಾನೇ ಹೇಳ್ತಾ ಇದ್ದೀನಿ. ಆಮೇಲೆ ಯಾವ್ದು ಕಲ್ತ್ವಿ? C C C V. Very good. C C V ನೋಡಿ, ಬಿ ಎಲ್ ಎ, ಬ್ಲಾ, ಬ್ಲಾ, ಬ್ಲೇ, ಬ್ಲಿ, ಬ್ಲಾ, ಬ್ಲ. ಈಗ ಇದನ್ನು ನಾವು ಹೇಳಬೇಕಾದ್ರೆ ಸಿ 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 ಮತ್ತು ವಿ ಅಂದರೆ ಇಲ್ಲಿ ನಾವು ಒಂದು ಮೊಬೈಲ್ ಹಾಕಬೇಕು, ಅದಾದಮೇಲೆ ನೋಡೋಣ. C C C V, C C C V ಇದೇ example scrap, C C C V. So C C V ಕಲ್ತ್ವಿ. ಈಗ ನಾವು ಕಾನ್ಸನೆಂಟ್, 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 ಆಮೇಲೆ ವವೆಲ್ ಇಲ್ಲಿ ಹಾಕೊಂಡಾಗ ಈ ಬರೀ ಮೂರು ಕಾನ್ಸನೆಂಟ್ ಇದ್ದ ವರ್ಡ್ ಆಗಲ್ಲ ನಿಮಗೆ, ಇನ್ನೊಂದು ವವೆಲ್ ಬೇಕು. ಓಕೆ, ಅರ್ಥ ಆಗ್ತಿದೆಯಲ್ಲ? ಈಗ.